ಹೊಸಕೋಟೆಯ ಅರಳೆಮಾಕನಹಳ್ಳಿಯಲ್ಲಿರುವಂತಹ ಸಪ್ತಮಾತೆಯರ ದೇವಾಲಯ ನೋಡೋಣ ಬನ್ನಿ.
Welcome back to Happy Kutumba Vlogs. ಈಗ ಆಲ್ರೆಡಿ ಐದು ಕಾಲ ಆಗ್ತಾ ಇದೆ. ನಮ್ಮದು ಟೆಂಪಲ್ ರನ್ ಸ್ಟಾರ್ಟ್ ಆಯಿತು. ಈಗ ನಾವು
ಯಾವಾಗ ಬೆಳಗ್ಗೆ ಹೋಗ್ಬೇಕು?
ಸಪ್ತಮಾತೆಯರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸಪ್ತಮಾತೆಯರ ಟೆಂಪಲ್ ನಾವು ದೂರದಿಂದ ನೋಡ್ತಾ ಇದ್ವಿ, ಗುಡ್ಡದ ಮೇಲೆ ಕಾಣುತ್ತೆ ಅದು. ಮಾಲೂರು ರೋಡಲ್ಲಿ ಹೋಗ್ತಾ ಇರುವಾಗ, ಹೊಸಕೋಟೆ ಮಾಲೂರು ರೋಡಲ್ಲಿ ಬರುತ್ತೆ. ಇವತ್ತು ಏನೋ ಹೀಗೆ ನೋಡ್ತಾ ಇರುವಾಗ ಅದು ನೋಡಿದೆ ಅದನ್ನು, ಸಪ್ತಮಾತೆಯರ ಟೆಂಪಲ್ ಅಂತ. ಹಾಗಾಗಿ ನಾಳೆನೂ ರಜಾ ಇರೋದ್ರಿಂದ ಒಂದು ವಿಸಿಟ್ ಹಾಕೋಣ ಇವತ್ತು ಅಂತ. ಈಗ ನಾವು ಕೋಲಾರ ರೋಡಲ್ಲಿ ಹೋಗಿ ಟರ್ನ್ ತಗೊಂಡು ಹೋಗ್ತಾ ಇದ್ವಿ. ನೀವು ಹೊಸಕೋಟೆಯಿಂದ ಮಾಲೂರು ರೋಡಲ್ಲಿ ಕೂಡ ಹೋಗ್ಬೋದು, ಈ ರೋಡಲ್ಲಿ ಕೂಡ ಹೋಗ್ಬೋದು ಅಂತ ಮ್ಯಾಪಲ್ಲಿ ನೋಡುವಾಗ ಸಿಕ್ತು. ಹಾಗೆ ಕೋಲಾರ ರೋಡಿಂದ ಹೊರಗಡೆ
ಅಪ್ಪ ಕೊಲ್ಪ ಹೋಗುವಾಗ ಇಲ್ಲ ಅಷ್ಟು ಕೊಲ್ಪ ಬಂದೇ ಆಗ್ತದ.
ಹೋಗ್ತಾ ಇರುವಂಥದ್ದು.
ನೋಡೆಲ್ಲ ಮನೆ ಕಟ್ಟಿದ ಎಲಿಫೆಂಟ್ ಬಿಡಿಸಿದ್ದ.
ಹಾಂ, ಇದು ಅಲ್ಲಿ ಸೈಡಿಗೆ ಬಿಡಿಸಿಟ್ಟಿಲ್ಲವ ಆಕಾಶ ನೋಡಿದ್ರೆ ಕಾಣುತ್ತೆ. ಇಷ್ಟು
ಮಾತಾಡ that language Hindi. Take it seriously, man.
Ratan Bhai ಟೈಟಲ್ ಇದ್ದ ರತನ್ ಬಾಯಿ.
ಅದಿದ್ದ ರತನ್ ಮೈಲ್ ಹೋಗುತ್ತೆ.
ಈ ಹೋಟೆಲ್ ಹತ್ರ ಬಂದು ಹೊರಗೆ ಬೀಳ್ತೀವಿ. ಇದು ಹೊಸದಾಗಿ ಆಗಿರುವಂಥದ್ದು. ನಾವು ಆ ಸೆಟ್ಲೈಟ್ ರಿಂಗ್ ರೋಡ್ ಅದರದ್ದು ಸರ್ವಿಸ್ ರೋಡ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ, ಅದರದಲ್ಲ, ಬೇರೆ ಹತ್ರ ಕೊಳತ್ತೂರು ಆ ವಿಲೇಜ್ ಮೇಲೆ ಹೊರಗಡೆ ಬರುತ್ತೆ ಕೋಲಾರ ರೋಡಿಂದ. ನಾವು ಯೂ ಟರ್ನ್ ತಗೊಂಡಿದ್ದೆ ಡೈರೆಕ್ಟ್ ಈಚೆ ಬಂದರೆ. ರೋಡ್ ಸಿಂಗಲ್ ರೋಡು, ಒಂದೆರಡು ಕಡೆ ಇದೆ, ಮತ್ತೆ ಚೆನ್ನಾಗಿದೆ ರೋಡ್ ಸದ್ಯಕ್ಕೆ. ನಾವು ಹೋಗ್ತಾ ಇರುವಂಥದ್ದು ಅಲ್ಲಿ ಮೇಲೆ ಕಾಣ್ತಾ ಇರುವಂಥ ಟೆಂಪಲ್ಗೆ. ಅಲ್ಲಿ ಮೇಲೆ ಸ್ವಲ್ಪ ಗೋಪುರ ಅಷ್ಟೇ ಕಾಣ್ತಾ ಇದೆ ಅಲ್ಲ, ಆ ಟೆಂಪಲ್ಗೆ ಹೋಗ್ತಾ ಇರುವಂಥದ್ದು.
ಇವನೇ ಪಾಪ ಎಲ್ಲ ಕ ಇಲ್ಲಿ ಶಾಸಕನೇ ದುಡ್ಡು ಹಾಕೊಂಡು ಮಾಡ್ತಾ ಇದ್ವಿ ಎಲ್ಲ. ಇನ್ನು ತಾನೇ ಬಿಡ್ತೀವಿಲ್ಲ ಹೇಳಿ.
ನಾವು ರೈಟಿಗೆ ಹೋಗ್ಬೇಕು, ಹಂಡ್ರೆಡ್ ಮೀಟರ್ಸ್ಗೆ ರೈಟು.
ಹ್ಞೂ, ಇದ್ದರ ದೇವಸ್ಥಾನ ಸಪ್ತ ಮಾತೆಯರ ದೇವಾಲಯ.
ಇಲ್ಲಿ ಅಲ್ಲಿ ಬೋರ್ಡ್ ಕೂಡ ಹಾಕೊಂಡಿದೆ, ಸಪ್ತಮಾತೆಯರ ಟೆಂಪಲ್ಗೆ ಹೋಗುವ ರೋಡ್ ಅಂತ. ಮತ್ತೆ ಮೂರು ನಿಮಿಷ ಅಷ್ಟೇ ನಾವು ರೀಚ್ ಆಗ್ತೀವಿ.
ಮೇಲ್ವರೆಗೂ ಇದ್ದು ಹೇಳಿ, ಮೇಲ್ವರೆಗೂ ಇದ್ದು ಅಷ್ಟೇ. ಆದ್ರೆ ಗೂಗಲ್ ಅಲ್ಲಿ ತೋರಿಸ್ತು.
ಇದು ಲಯನ್ಸ್ ಓಲ್ಡ್ ಏಜ್ ಹೋಮ್ ಅಲ್ಲ, ಹೋಗೋದ ನಂತರ ಮುಂದೆ ಇಲ್ಲೇ ಆಗಿರೋ ಇಲ್ಲೇ
ಹ್ಞೂ, ಇದೆಲ್ಲ ಟರ್ನ್ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ತು ನಮಗೆ.
ಡೈರೆಕ್ಟ್ ಇದೆ ದೇವಸ್ಥಾನಕ್ಕೆ ಹೋಗುತ್ತೆ.
ಹ್ಞೂ
ಸಿಮೆಂಟ್ ರೋಡ್ ಮಾಡಿದ್ದು ಹಂಗೆ ಸಿಮೆಂಟ್ ರೋಡ್ ಇದೆ.
ಹಾಂ, ಇದು ಸಿಮೆಂಟ್ ರೋಡ್, ಇದು ಇದಿರುತ್ತೆ.
ಈ ಕಡೆ ನೋಡ್ಬೋದು, ಸನ್ ಕೂಡ ಕಾಣ್ತಾ ಇದೆ. ಎಸ್ ಅಮೃತಿ,
ಸಿಮೆಂಟ್ ರೋಡಪ್ಪ ಇದು
ಹ್ಞೂ,
ಅಂತಕ್ಕೆ
ಗೂಗಲ್ ಮ್ಯಾಪಲ್ಲಿ ಹಾಕೊಂಡು ಬಂದರೆ ಫಸ್ಟು
ಇಲ್ಲೆಲ್ಲ
ಕೆಳಗೆ ತೋರಿಸ್ತು ಅಲ್ಲಿ.
ಓಲ್ಡ್ ಏಜ್ ಹೋಮ್ ಪಕ್ಕದಲ್ಲೇ ತೋರಿಸುತ್ತೆ. ಆದರೆ ಅದು ಅಲ್ಲ, ಇದೆ ಮುಂದೆ ಬಂದಾಗ ಡೈರೆಕ್ಟ್ ರೋಡ್ ಸಿಗುತ್ತೆ. ಹಾಂ, ಅದೊಂದು ಸಣ್ಣ ಇದೆ ಮುಂದಿತ್ತು ಮುಂದಿತ್ತು.
ನನ್ನದು ದೇಪುದೆ ದಿಕ್ಕು ದೇಪುದೆ
ಹಾಂ ಹಾಂ,
ಇದು ದೇಪುದೆ ಅಪ್ಪ, ಇದು ದೇಪುದೆ, ಇದು ದೇಪುದೆ ಅಪ್ಪ.
ಗೋಪುರ. ಇದು ಸಪ್ತಮಾತೆಯರ ಮೂಲ ದೇವಸ್ಥಾನ. ಇದು ಪ್ರಾಣ ಪ್ರತಿಷ್ಠೆ ಪ್ರತಿಷ್ಠಾಪನೆ ಆದ ನಂತರ ಕಟ್ಟಿರುವಂತಹ ದೇವಸ್ಥಾನ.
ದೇವಸ್ಥಾನದ ಸಮಯ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡುವರೆ, ಮಧ್ಯಾಹ್ನ ಅಥವಾ ಸಂಜೆ ಮೂರುವರೆಯಿಂದ ಆರೂವರೆ. ಇದು ಅರಳೇಮಾಕನಹಳ್ಳಿ, ಹೊಸಕೋಟೆ ತಾಲೂಕಿನಲ್ಲಿದೆ.
ವಿಘ್ನೇಶ್ವರ ಸುತ್ತಲೂ ಇದ್ದಾರೆ. ಒಳಗಡೆ ಪಾರ್ವತಿ, ಮಹಾಲಕ್ಷ್ಮಿ ಮತ್ತು ಸರಸ್ವತಿಯನ್ನು ಇಟ್ಟಿದ್ದಾರೆ. ಅಲ್ಲಿ ರಾಜಕನ್ಯೆ, ದೇವಿ ಕನ್ಯೆ, ಕಮರಿ ಕನ್ಯೆ, ಸಿಂಧು ಕನ್ಯೆ, ಗಿರಿಕನ್ಯೆ, ಇಲ್ಲಿ ವನಕನ್ಯೆ, ಇದು ಬಂದ್ಬಿಟ್ಟು ನೀಲಕನ್ಯೆ. ನೋಡಿ ಹೀಗಿದೆ. ಇಲ್ಲಿ ಕಾವೇರಿ. ತುಂಬಾ ಪ್ರಶಾಂತವಾಗಿದೆ ಸ್ಥಳ ಮಾತ್ರ. ಸಿಂಧೂರ ಸಿಂಧು ನರ್ಮದಾ, ಇಲ್ಲಿ ಗೋದಾವರಿ. ಇದು ಯಾವ್ದು ಹೇಳು ಸಮರ್ಥ ಹೇಳು.
ಸರಸ್ವತಿ,
ಸರಸ್ವತಿ,
ಯಮುನಾ,
ಯಮುನಾ,
ಗಂಗಾ.
ಗಂಗಾ. ಇದೆಲ್ಲ ಎಂಥದ್ದು? ರಿವರ್. ಇಲ್ಲೂ ಇತ್ತು
ಇದು ಸೂಪ್.
ಸುಬ್ರಹ್ಮಣ್ಯ. ಹ್ಮ್
ಇದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ನಂತರ ಏನು ಹೊಸ ದೇವಸ್ಥಾನ ಕಟ್ಟಿದಾರಲ್ಲ, ಆ ದೇವಸ್ಥಾನ ಹೊರಗಡೆಯಿಂದ ಹೀಗೆ ಕಾಣುತ್ತೆ. ಇದು ಮೂಲ ದೇವಸ್ಥಾನ, ಅಂದರೆ ಮೊದಲಿನಿಂದ ಇರುವಂಥದ್ದು ಹೀಗೆ ಕಾಣುತ್ತೆ.
ಇದು ಸಪ್ತ ಮಾತೆಯರ ಮೂಲ ದೇವಸ್ಥಾನ. ಹಿಂದ್ಗಡೆ ಇರುವಂತಹದ್ದು ಮೂಲ ದೇವಸ್ಥಾನ ಅಲ್ಲ. ತುಂಬಾನೇ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮ್ ಬಂದ್ರಂತೂ. ಈ ಕಡೆಯಿಂದ ಎಂಟ್ರಿ ಆಗ್ತೀವಿ. ಇಲ್ಲಿ ಫಸ್ಟ್ ಎಡಗಡೆಗೆ ಮೂಲ ದೇವಾಲಯ ಸಿಗುತ್ತೆ. ನಂತರ ಇಲ್ಲಿದು, ನಂತರ ಏನಿದೆ ಇದು ಪ್ರತಿಷ್ಠಾಪನೆಯ ನಂತರ ಇರುವಂತಹದ್ದು. ಇಲ್ಲಿ ಮೂಲ ದೇವಸ್ಥಾನದಲ್ಲಿ ಹೂವನ್ನು ಪ್ರಸಾದವನ್ನು ಕೂಡ ಕೇಳ್ತಾರಂತೆ. ಮಧ್ಯಾಹ್ನ ಒಂದು ಗಂಟೆಯೊಳಗೆ ಬಂದರಷ್ಟೇ ಆ ಸೇವೆ ಅವೈಲಬಲ್ ಇದೆ. ನೋಡಿ ಒಮ್ಮೆ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಇದು ಹೀಗೆ ವ್ಯೂ ಇಲ್ಲಿ ಹೊರಗಡೆ ಸ್ವಲ್ಪ ಖಾಲಿ ಜಾಗ ಇದೆ, ಓಡಾಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಹಿಂದ್ಗಡೆಯಿಂದ ನೋಡಿದಾಗ ಈ ರೀತಿಯಾದಂಥ ವ್ಯೂ ಇದೆ.
ಇತ್ತು ಒಂದು ಎರಡು ಒಂದು
ಅಲ್ಲಿ ಒಳಗಡೆ ಹೋಗ್ತಾಳೆ ಈಗ ನೀಟಾಗಿ ಒಂದು ಏಳು ಅದಾವ ಅಲ್ಲೇ.
ಅದು ಗೊತ್ತಾಗೋದು ಕಷ್ಟ, ಅದು ಅದು ರೆಕ್ಕೆ ಬಿಚ್ಚರೆ ಗೊತ್ತಾಗುತ್ತೆ.
ಕಿಲೋ ಮೇಲೆ ಕಿಲೋ ಕಿಲೋ ಎಲ್ಲಿ ಗ್ರೀನ್ ಕಲರ್ ಹಾಕಿದಲ್ಲ.
ತುಂಬಾನೇ ಚೆನ್ನಾಗಿದೆ ಈ ಪ್ಲೇಸು. ನೀವು ಬೆಂಗಳೂರಲ್ಲಿದ್ದರೂ ಕೂಡ ಈವ್ನಿಂಗ್ ಟೈಮ್ ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗಿದ್ರ ಅಭಿಪ್ರಾಯ? ಅದೇ ಕೂಲಾಗಿ ಮಸ್ತ್ ಇದ್ದಲ್ಲ, ತುಂಬ ಕೂಲಾಗಿದೆ. ನಮಗೆ ಹದಿನೈದು ನಿಮಿಷ ಸಾಕು, ನಾವು ಹೊರಗಡೆ ಇದೀವಿ, ಹಾಗಾಗಿ ತುಂಬ ಚೆನ್ನಾಗಿದೆ. ಹಾಂ, ಇಲ್ಲಿ ತುಂಬ ಗಾಳಿ ಬೀಸುತ್ತೆ. ಮತ್ತು ಬೆಟ್ಟದ ಮೇಲ್ಗಡೆ ಇದೆ ಇದು, ಚಿಕ್ಕ ಬೆಟ್ಟ, ತುಂಬ ಹೈಟ್ ಇಲ್ಲ, ತುಂಬ ಕೂಲಾಗಿರುತ್ತೆ.
ಅವ ಕೃಷ್ಣನ ಇದನ್ನು ಕುಂಡ್ರಿಸಿದ್ದಾನೆ.
ಈ ಜಾಗ
ಅದು ಹಿಂದಿನ ಸಲ ಬಂದಾಗ್ಲು.
ಫೋಟೋ ತೆಗೆಯುವಂಥವ್ರಿಗೆ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ನೇಚರ್ ಫೋಟೋಗ್ರಫಿ ಮಾಡ್ತಾರೆ ಏನು ತುಂಬಾನೇ ಚೆನ್ನಾಗಿದೆ. ಹಿಂದ್ಗಡೆ ಕಾಣ್ತಾ ಇರುವಂಥದ್ದು ಪ್ರತಿಷ್ಠಾಪನೆ ಆಗಿ ಇದು ಮೂಲ. ಇದು ರೋಡ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇದು ಮಾಲೂರು ರೋಡಿಂದ ತುಂಬ ಒಳಗಡೆ ಏನಾಗಲ್ಲ ನಿಮಗೆ, ಇಲ್ಲಿಂದ ಮಾಲೂರು ರೋಡ್ ಕಾಣುತ್ತೆ. ವೆಹಿಕಲ್ ಮೂವ್ಮೆಂಟ್ ಆಗುವಾಗ ಗೊತ್ತಾಗುತ್ತೆ. ಇಲ್ಲಿ ಒಂದು ಪುಟ್ಟ ದೇವಸ್ಥಾನ ಇದೆ, ಮುನೇಶ್ವರ ಸ್ವಾಮಿ ದೇವರ ಸನ್ನಿಧಿ. ಮಾಲೂರು ರೋಡಿನ ಒಂದು ಚಿಕ್ಕ ರೋಡ್ ಬರುತ್ತೆ, ಅದರಲ್ಲಿ ಬಂದರೆ ಈ ರೋಡ್ ಇದು ಹೀಗೆ
ಸಮೃದ್ಧಿ, ಚಪ್ಪಲ್ ಬಿಚ್ಚಿಡು, ಚಪ್ಪಲ್ ಬಿಚ್ಚಿಡು.
ನೋಡ್ಬೋದು. ಸಿಮೆಂಟ್ ರೋಡ್ ಮಾಡಿದ್ದಾರೆ.
ಅದು ಹಾಗಲಕಾಯಿ.
ಆಕಾಶವನ್ನು ನೋಡೋದಕ್ಕೆ ಯಾವಾಗಲೂ ಸುಂದರ ಆಗಿರುತ್ತೆ. ಇದು ಲಯನ್ಸ್ ಅವರದ್ದು ಓಲ್ಡ್ ಏಜ್ ಹೋಮ್ ಮತ್ತು ಚಿಲ್ಡ್ರನ್ ಹೋಮು.
ಇದನ್ನು ದಾಟಿ ಸ್ವಲ್ಪ ಮುಂದೆ ಹೋದ ನಂತರ ರೈಟ್ ಸೈಡ್ಗೆ ರೋಡ್ ಇದೆ, ಅದು ಮೇಲ್ಗಡೆ ಹೋಗುತ್ತೆ.
ಅದರಲ್ಲಿ ಮೇಲ್ಗಡೆ ಹೋದರೆ ಡೈರೆಕ್ಟ್ ಇದು ಸಪ್ತಮಾತ್ರ ಟೆಂಪಲಿಗೆ, ಸಪ್ತಮಾತೆಯರ ದೇವಸ್ಥಾನಕ್ಕೆ ಹೋಗುತ್ತೆ. ಬಂದ್ಬಿಡ್ತು ಇಲ್ಲೇನೆ ಮಾಲೂರಲ್ಲಿ ಕಾಣ್ತಾ ಇರ್ಬೋದು. ಈಗ ಹೆಂಗೆ ಹೋಗ್ಬೋದು? ನಾವು ಅಂದ್ಕೊಂಡಿದ್ದು ಮಾಲೂರಿಗೆ ಕೂಡ ಹೋಗೋಣ ಅಂತ, ಆದರೆ ಇಲ್ಲೇ ಆರೂವರೆ ಆಗ್ಬಿಡ್ತು ದೇವಸ್ಥಾನದಲ್ಲಿ. ಎಂತ ತಿಂತ ಇದ್ದೆ? ಎಂತ ತಿಂದತ್ತು? ಎಂತ ತಿಂದತ್ತು ಸಮೃದ್ಧಿಗೆ? ಇದಿಲ್ಲ, ಚಿಪ್ಸ್ ತಿನ್ನೋದು ಯಾರು? ಹ್ಞೂ.